ಜೈ ಗುರುದೇವ್. ಈಗ ನಾವು ತ್ರಾಟಕ ಧ್ಯಾನವನ್ನು ಮಾಡೋಣ. ಏಕಾಗ್ರತೆ ಹೆಚ್ಚಿಸಲು ಮತ್ತು ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಬಳಸುವ ಅತ್ಯಂತ ಶ್ರೇಷ್ಠವಾದ ಸಾಧನಾ ಮಾರ್ಗವೆಂದರೆ ತ್ರಾಟಕ. ಇದು ಪತಂಜಲಿ ಯೋಗ ಸೂತ್ರದ ಅಷ್ಟಾಂಗ ಸೂತ್ರದಲ್ಲಿ ಬರುವ ಧಾರಣವೇ ಆಗಿದೆ. 5000 ವರ್ಷಗಳಿಗಿಂತಲೂ ಹಳೆಯದಾದ ಈ ಪದ್ಧತಿಯು ಮಾನವ ಕುಲಕ್ಕೆ ವರದಾನವೇ ಎಂದು ಪರಿಗಣಿಸಲಾಗಿದೆ. ಈಗ ನಾವೆಲ್ಲರೂ ತ್ರಾಟಕ ಧ್ಯಾನವನ್ನು ಮಾಡೋಣ. ದೀಪವನ್ನು ಕಣ್ಣಿನ ನೇರಕ್ಕೆ ಸುಮಾರು 3 ಅಡಿಗಳಷ್ಟು ದೂರದಲ್ಲಿ ಇರಿಸಿ ನೆಲದ ಮೇಲೆ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ದೇಹವು ಸಡಿಲವಾಗಿರಲಿ, ಬೆನ್ನು ನೇರವಾಗಿರಲಿ, ಕಣ್ಣುಗಳು ಸಹಜವಾಗಿ ಮುಚ್ಚಿರಲಿ. ಈಗ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ಸ್ವಲ್ಪ ಹೊತ್ತು ಹಾಗೆ ಇಟ್ಟುಕೊಳ್ಳಿ. ಈಗ ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡಿ. ಮತ್ತೊಂದು ಸಾರಿ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ಸ್ವಲ್ಪ ಹೊತ್ತು ಹಾಗೆ ಉಸಿರನ್ನು ಹಿಡಿದಿಡಿ. ಈಗ ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡಿ. Just relax. ಈಗ ಕಣ್ಣುಗಳನ್ನು ನಿಧಾನವಾಗಿ ಬಿಡುತ್ತಾ ದೀಪದ ತುದಿಯನ್ನೇ ಗಮನಿಸಿ. ದೀಪವನ್ನು ಗಮನಿಸಿ. ಕಣ್ಣುಗಳನ್ನು ಮಿಟುಕಿಸಬಾರದು. ಉಸಿರಾಟದ ಮೇಲೆ ಗಮನವಿರಲಿ.
ಮುಖದಲ್ಲಿ ನಗುವಿರಲಿ. ಬೆನ್ನು ನೇರವಾಗಿರಲಿ. Just relax. ದೀಪದ ತುದಿಯನ್ನೇ ಧನ್ಯತಾ ಭಾವದಿಂದ ಗಮನಿಸಿ. ಯೋಚನೆಗಳು ಬರಲಿ ಹೋಗಲಿ, ನಿಮ್ಮ ಗಮನ ಕೇವಲ ಉಸಿರಾಟದ ಮೇಲಿರಲಿ. ದೀಪದ ತುದಿಯನ್ನೇ ಗಮನಿಸಿ. ಈಗ ನೀವು ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಹಾಗೆಯೇ ಸ್ವಲ್ಪ ಸಮಯ ಹಿಡಿದಿಟ್ಟು ನಿಧಾನವಾಗಿ ಉಸಿರನ್ನು ಬಿಡಿ. ಈಗ ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ. ಕಣ್ಣುಗಳನ್ನು ಮುಚ್ಚಿ. ಭಗವಂತನ ಸ್ವರೂಪವನ್ನು ಗಮನಿಸಿ.
ಜಗತ್ತಿನ ಶ್ರೇಷ್ಠ ಸಾಧನೆಗಳು, ಅನ್ವೇಷಣೆಗಳು ಮೌನದಿಂದಲೇ ಸಾಧ್ಯವಾಗಿದೆ. ನೀವೀಗ ಮೌನವಾಗಿದ್ದೀರಾ. ನೀವೀಗ ಅತ್ಯಂತ ಶ್ರೇಷ್ಠ ವ್ಯಕ್ತಿಗಳು. ಕಣ್ಣನ್ನು ಮುಚ್ಚಿ ಪ್ರಪಂಚವನ್ನೇ ನೋಡುವ ಅಗಾಧವಾದ ಶಕ್ತಿ ನಿಮ್ಮಲ್ಲಿ ಇದೆ. ಕಣ್ಣನ್ನು ಮುಚ್ಚಿ ಪ್ರಪಂಚವನ್ನೇ ನೋಡುವ ಅಗಾಧವಾದ ಶಕ್ತಿ ನಿಮ್ಮಲ್ಲಿ ಇದೆ. ನಿಮ್ಮ ಶಕ್ತಿಯ ಮೇಲೆ ನಿಮಗೆ ಅಪಾರವಾದ ನಂಬಿಕೆ ಇರಲಿ. ನಿಮ್ಮ ಶಕ್ತಿಯ ಮೇಲೆ ನಿಮಗೆ ಅಪಾರವಾದ ನಂಬಿಕೆ ಇದೆ. ನೀವು ಏನನ್ನು ಬೇಕಾದರೂ ಸಾಧಿಸಬಲ್ಲಿರಿ. ಅತ್ಯಂತ ಶ್ರೇಷ್ಠ ಜ್ಞಾನಿಗಳು. ಸಾಧಿಸಬಲ್ಲ ಛಲ ನಿಮ್ಮಲ್ಲಿ ಇದೆ. ನಿಮ್ಮ ಗುರಿಗಳನ್ನು ಮುಟ್ಟುವ ಶಕ್ತಿ ನಿಮ್ಮಲ್ಲಿ ಇದೆ. ಎಂತಹ ಸಮಸ್ಯೆಗಳು ಎದುರಾದರೂ ಎದುರಿಸಬಲ್ಲ ಅಗಾಧವಾದ ಶಕ್ತಿ ನಿಮ್ಮಲ್ಲಿ ಇದೆ. ನಿಮ್ಮ ಗುರುಗಳನ್ನು ಪ್ರಾರ್ಥಿಸಿ, ನಿಮ್ಮ ಹಿರಿಯರನ್ನು ಪ್ರಾರ್ಥಿಸಿ. ನೀವು ನಂಬಿದ ಭಗವಂತನನ್ನು ಪ್ರಾರ್ಥಿಸಿ. ರಿಲ್ಯಾಕ್ಸ್. ಕಣ್ಣುಗಳು ಸ್ಪಷ್ಟವಾಗಿ ಮುಚ್ಚಿವೆ, ಹಾಗೆಯೇ ಇರಲಿ. ನಿಮ್ಮ ಗಮನ ನಿಮ್ಮ ಉಸಿರಾಟದ ಮೇಲಿರಲಿ.
ಈಗ ನಿಧಾನವಾಗಿ ಹಾಗೆ ಮಲಗಿ. Just sleep. ಶವಾಸನಕ್ಕೆ ಬನ್ನಿ. ನಿಮ್ಮ ಕೈಗಳು ನಿಮ್ಮ ದೇಹದ ಪಕ್ಕದಲ್ಲಿ ಆಕಾಶಕ್ಕೆ ಮೇಲ್ನೋಡಿ ಇರಲಿ. ಕಣ್ಣುಗಳು ಮುಚ್ಚಿಯೇ ಇರಲಿ. ನಿಮ್ಮ ಉಸಿರಾಟವನ್ನು ಗಮನಿಸಿ. ದೇಹವನ್ನೆಲ್ಲ ಗಮನಿಸಿ. ದೇಹದ ಎಲ್ಲ ಭಾಗಗಳು ಆರಾಮವಾಗಿ ಇರುವುದನ್ನು ಗಮನಿಸಿ. Just relax. ದೇಹದ ಸಂಪೂರ್ಣ ಭಾರವನ್ನು ಭೂಮಿ ತಾಯಿಗೆ ಒಪ್ಪಿಸಿ ಧನ್ಯತಾಭಾವದಿಂದ ಮಲಗಿ. ನಿಮ್ಮ ದೇಹದಲ್ಲಿ ಇರುವ ಎಲ್ಲ ನೋವುಗಳು ನಿಧಾನವಾಗಿ ಹಗುರವಾಗಿ ಮಾಯವಾಗುತ್ತಿದೆ ಎಂದು ಗಮನಿಸಿ. ರಿಲ್ಯಾಕ್ಸ್. ನಿಮ್ಮ ದೇಹದಲ್ಲಿ ಆಗುವ ಸುಖಾನುಭವವನ್ನು ಗಮನಿಸಿ.
Just relax. ಈಗ ನೀವು ನಿಧಾನವಾಗಿ ಬಲಕ್ಕೆ ತಿರುಗಿ, ನಿಧಾನವಾಗಿ ಬಲಗಡೆ ತಿರುಗಿರಿ. ಹಾಗೆಯೇ ಅಲ್ಲಿಯೇ ರಿಲ್ಯಾಕ್ಸ್ ಮಾಡಿ. ಈಗ ನೀವು ನಿಧಾನವಾಗಿ ಎದ್ದು ಧ್ಯಾನದ ಸ್ಥಿತಿಗೆ ಬನ್ನಿ. ಕಣ್ಣುಗಳು ಹಾಗೆಯೇ ಮುಚ್ಚಿರಲಿ. ಧ್ಯಾನದ ಸ್ಥಿತಿಗೆ ಬನ್ನಿ. ಬೆನ್ನುಗಳು ನೇರವಾಗಿರಲಿ. ಮುಖದ ಮೇಲೆ ಮಂದಹಾಸವಿರಲಿ. Just smile. ನೀವೀಗ ಕಣ್ಣುಗಳನ್ನು ಮುಚ್ಚಿ ಪ್ರಪಂಚವನ್ನೇ ನೋಡಬಲ್ಲ ಅಗಾಧವಾದ ಶಕ್ತಿಯನ್ನು ಹೊಂದಿದ್ದೀರಿ. ಸಂಭ್ರಮಿಸಿ, ಸಂತೋಷವಾಗಿರಿ. ಏನನ್ನು ಬೇಕಾದರೂ ಸಾಧಿಸಬಲ್ಲ ಛಲ ನಿಮ್ಮಲ್ಲಿ ಇದೆ. You are great. You are a leader. ನೀವೀಗ ಈ ಧ್ಯಾನ ಪ್ರಕ್ರಿಯೆಯಿಂದ ನಿಧಾನವಾಗಿ ಹೊರಗಡೆ ಬರುತ್ತಿದ್ದೀರಿ. Just relax. ಕೈಗಳನ್ನು ಹಾಗೆ ಉಜ್ಜಿರಿ. ಕಣ್ಣುಗಳನ್ನು ಮುಟ್ಟಿಕೊಳ್ಳಿ.
ಇನ್ನೊಂದು ಸಾರಿ ಕೈಗಳನ್ನು ನಿಧಾನವಾಗಿ ಉಜ್ಜಿರಿ. ನಿಮ್ಮ ಕಣ್ಣುಗಳನ್ನು ಮತ್ತು ದೇಹವನ್ನು ಸ್ಪರ್ಶ ಮಾಡಿಕೊಳ್ಳಿ. ನಿಮ್ಮ ಹಸ್ತಗಳನ್ನು ಓಪನ್ ಮಾಡುತ್ತಾ, ಕಣ್ಣುಗಳನ್ನು ಬಿಟ್ಟು ಹಸ್ತಗಳನ್ನೇ ನೋಡುತ್ತಾ, ಕಣ್ಣನ್ನು ಮುಚ್ಚುತ್ತಾ ನೋಡುತ್ತಾ, ಕಣ್ಣನ್ನು ಮುಚ್ಚುತ್ತಾ ನೋಡುತ್ತಾ ನಿಧಾನವಾಗಿ ಕಣ್ಣುಗಳನ್ನು ಬಿಟ್ಟು ಸಂತೋಷವಾಗಿರಿ. Just smile.